ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel Shilpa's home diary. ನಿಮ್ಮ ಆರೋಗ್ಯ ನಿಮ್ಮ ಅಡುಗೆ ಮನೆಯಲ್ಲಿ ಭಾಗ ಒಂದು ವಿಡಿಯೋಗೆ ನೀವು ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೆಲ್ಲ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋ ಅದರ ಮುಂದುವರಿದ ಭಾಗ. ಹಿಂದಿನ ವಿಡಿಯೋದಲ್ಲಿ ನಮ್ಮ ಕಿಚನಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಇವಾಗ ಅದರ ಮುಂದಿನ ಭಾಗಕ್ಕೆ ಬರೋಣ. ಅಂದರೆ ಕಿಚನಲ್ಲಿ ತಯಾರಾಗೋ ಅಡುಗೆ. ಈ ಅಡುಗೆ ಮಾಡೋಕ್ಕೆ ಬೇಕಾಗಿರೋ ಹಲವಾರು ವಸ್ತುಗಳೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾದರೆ ಅವೆಲ್ಲ ಯಾವ ವಸ್ತುಗಳು, ಅದನ್ನು ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಮತ್ತು ಅದಕ್ಕಿರೋ ಹೆಲ್ದಿ ಆಪ್ಷನ್ಸ್ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಭಾಗ ಒಂದು ವಿಡಿಯೋನ ಇನ್ನೂ ಯಾರ್ಯಾರು ನೋಡಿಲ್ಲ ಅವರಿಗೆಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಟೈಮ್ ಸಿಕ್ಕಿದಾಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಕೂಡ ಮಾಡಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಡುಗೆ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟ್ ಅಂದರೆ ಎಣ್ಣೆ. ಒಂದು ಒಳ್ಳೆ ಅಡುಗೆ ಎಣ್ಣೆ ಯೂಸ್ ಮಾಡೋದು ತುಂಬ ಅವಶ್ಯಕ. ತುಂಬ ಜನರಿಗೆ ಗೊತ್ತಿಲ್ಲ, ನಾವು ಬಳಸ್ತಾ ಇರೋ ಆಯಿಲ್ ಅಂದರೆ ರಿಫೈನ್ಡ್ ಆಯಿಲ್. ಹೆಸರಲ್ಲೇ ಗೊತ್ತಾಗುತ್ತೆ, ರಿಫೈನ್ಡ್ ಅಂದರೆ ಎಲ್ಲ ಸತ್ವಗಳನ್ನು ತೆಗೆದು ತಯಾರು ಮಾಡಿರೋ ಎಣ್ಣೆ ಅಂತ. ಯಾವುದೇ ಬ್ರ್ಯಾಂಡ್ದಾಗಿರ್ಬೋದು, ಅದು ಆರೋಗ್ಯಕ್ಕೆ ತುಂಬಾ ಹಾನಿಕರ. ಇಂಡಿಯನ್ ಮಾರ್ಕೆಟಲ್ಲಿ ಸಿಗೋ groundnut oil, sunflower oil, soybean oil, rice bran oil ಎಲ್ಲ ರಿಫೈನ್ಡ್ ಆಯಿಲ್ ಕ್ಯಾಟಗರಿಗೆ ಸೇರೋದು. ಹಾಗಾದರೆ ಈ ರಿಫೈನ್ಡ್ ಆಯಿಲಲ್ಲಿ ಏನು ಪ್ರಾಬ್ಲಮ್ ಇದೆ ಗೊತ್ತಾ? ರಿಫೈನ್ಡ್ ಆಯಿಲನ್ನು ಹೈ ಟೆಂಪ್ರೇಚರ್ ಅಂದರೆ ಜಾಸ್ತಿ ತಾಪಮಾನಗಳಲ್ಲಿ ಪ್ರಾಸೆಸ್ ಮಾಡೋದ್ರಿಂದ ಮತ್ತು ಕೆಮಿಕಲ್ಸ್, ಪ್ರಿಸರ್ವೇಟಿವ್ಸ್ ಯೂಸ್ ಮಾಡೋದ್ರಿಂದ ಹೃದಯ ರೋಗದಂಥ ಹಲವಾರು ಸಮಸ್ಯೆಗಳಿಗೆ ನಾವು ತುತ್ತಾಗ್ಬೋದು. ಆಯಿಲ್ ಸ್ವಲ್ಪ ಚೀಪ್ ಅಂತ ನಾವೆಲ್ಲ ಏನು ಮಾಡ್ತೀವಿ, ಎಲ್ಲರೂ ಅದನ್ನೇ ಪರ್ಚೇಸ್ ಮಾಡ್ತೀವಿ. ಆದರೆ ನಾವೆಲ್ಲ ರೆಸ್ಟೋರೆಂಟ್ಗೆ ಹೋಗಿ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಬರ್ತೀವಿ. ಇದೇ ಕಾರಣಕ್ಕೆ ರೆಸ್ಟೋರೆಂಟ್ ಹಾಗೂ ಹೊರಗಡೆ ಫುಡ್ಡಲ್ಲಿ ಪಾಮ್ ಆಯಿಲ್ ಯೂಸ್ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ಬೋದು. ರಿಫೈನ್ಡ್ ಆಯಿಲ್ ಆ್ಯಡ್ಗಳಲ್ಲೆಲ್ಲ ಬರೋದು ಸೆಲೆಬ್ರಿಟೀಸೇ, ಆದರೆ ನಮಗೆ ಗೊತ್ತಿರಲ್ಲ ಅವರು ಆ ಎಣ್ಣೆನ ಬಳಸೋದೇ ಇಲ್ಲ. ಇವಾಗ ರಿಫೈನ್ಡ್ ಆಯಿಲ್ ರೇಟ್ಸ್ ಕೂಡ ತುಂಬಾ ಕಡಿಮೆ ಆಗಿದೆ. ಹಾಗಂತ ಇದನ್ನು ಪರ್ಚೇಸ್ ಮಾಡೋರು ಕೂಡ ಜಾಸ್ತಿ ಆಗಿದ್ದಾರೆ. ನೀವು ಈ ಆ್ಯಡ್ಗಳನ್ನೆಲ್ಲ ನೋಡಿ ಮಾರು ಹೋಗಬೇಡಿ, ನೀವೇ ಒಂದ್ಸಲ ಯೋಚನೆ ಮಾಡಿ. ಉದಾಹರಣೆಗೆ ಶೇಂಗಾ ಎಣ್ಣೆ. ಶೇಂಗಾ ಒಂದು ಕಿಲೋಗೆ ನೂರೈವತ್ತರಿಂದ ಇನ್ನೂರೈವತ್ತು ರೂಪಾಯಿವರೆಗೂ ಇದೆ. ಒಂದು ಲೀಟರ್ ಎಣ್ಣೆ ತೆಗೆಯೋಕ್ಕೆ ಎರಡರಿಂದ ಮೂರು ಕೆ ಜಿ ಶೇಂಗಾ ಬೇಕು ಅಂದರೆ ಜಾಸ್ತಿನೇ ಆಯಿತು. ನೂರೈವತ್ತು ರೂಪಾಯಿ ಎಣ್ಣೆಯಲ್ಲಿ ಶೇಂಗಾ ಹೇಗೆ ಇರೋಕ್ಕೆ ಸಾಧ್ಯ? ಸೊ ದಯವಿಟ್ಟು ಎಲ್ಲರೂ ರಿಫೈನ್ಡ್ ಆಯಿಲನ್ನು ಯೂಸ್ ಮಾಡೋದನ್ನು ಇವತ್ತೇ ಸ್ಟಾಪ್ ಮಾಡಿ. ಹೆಲ್ದಿ ಅಂತ ನೀವು ಸಾವಿರ ರೂಪಾಯಿ ಲೀಟರ್ ಇರೋ ಆಲಿವ್ ಆಯಿಲ್ನೇ ಬಳಸಬೇಕು ಅಂತ ಏನೂ ಇಲ್ಲ. ಎಫೋರ್ಡ್ ಮಾಡೋರು ಇದನ್ನು ಬಳಸ್ಬೋದು. ಆದರೆ ನಮ್ಮ ಭಾರತೀಯ ಅಡುಗೆಗೆ ಈ ಆಯಿಲ್ ಮ್ಯಾಚ್ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದರ ಬದಲಾಗಿ ನೀವು ವುಡ್ ಪ್ರೆಸ್ಡ್ ಆಯಿಲ್ ಅಥವಾ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂದರೆ ಗಾಣದ ಎಣ್ಣೆ ಅಂತ ಸಿಗುತ್ತೆ. ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಥವಾ ವುಡ್ ಪ್ರೆಸ್ಡ್ ಆಯಿಲ್ ಅಥವಾ ಗಾಣದ ಎಣ್ಣೆಯನ್ನು ಪ್ರಾಸೆಸ್ ಮಾಡಿರಲ್ಲ, ಆದ್ದರಿಂದ ಪ್ರಿಸರ್ವೇಟಿವ್ಸ್ ಕೂಡ ಆ್ಯಡ್ ಮಾಡಲ್ಲ. ಇದನ್ನು ಹೀಟ್ ಕೂಡ ಮಾಡದೇ ಇರೋದ್ರಿಂದ ಇದರಲ್ಲಿ ನ್ಯೂಟ್ರಿಷನಲ್ ವ್ಯಾಲ್ಯೂ ಹಾಗೇನೇ ಇರುತ್ತೆ. ಕೆಲವೊಂದು ಗಾಣಗಳಲ್ಲಿ ರೆಡಿಮೇಡ್ ಬಾಟಲಲ್ಲಿ ಸಿಗುತ್ತೆ. ಕೆಲವು ಕಡೆ ನೀವೇ ಕೊಬ್ಬರಿ ಅಥವಾ ಶೇಂಗಾ ಬೀಜ ತೊಗೊಂಡು ಹೋದರೆ ಎಣ್ಣೆನ ನಿಮ್ಮ ಎದುರುಗಡೆನೇ ತೆಗೆದುಕೊಡ್ತಾರೆ. ಇದನ್ನು ನೀವು ಖಂಡಿತ ಟ್ರಸ್ಟ್ ಮಾಡ್ಬೋದು. ಇದರಲ್ಲಿ ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಎಳ್ಳೆಣ್ಣೆ ಎಲ್ಲದೂ ಕೂಡ ಸಿಗುತ್ತೆ. ಇದರಿಂದ ನಿಮ್ಮ ಊಟ ಆರೋಗ್ಯವಾಗಿ ಕೂಡ ಇರುತ್ತೆ, ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಹಬ್ಬ ಅಂದರೆ ಒಂದು ಲೀಟರ್ಗೆ ನೂರೈವತ್ತರಿಂದ ಇನ್ನೂರೈವತ್ತು ರೂಪಾಯಿ ಆಗಬಹುದು. ಆದರೆ ನೆನಪಿರಲಿ, ನಮ್ಮ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅಂತ. ನೀವು ಬೇಕಾದರೆ ಕಂಪ್ಯಾರಿಸನ್ ಮಾಡಿಕೊಂಡು ನೋಡ್ಕೋಬೋದು. ರಿಫೈನ್ಡ್ ಆಯಿಲಲ್ಲಿ ಕಲರ್, ವಾಸನೆ, ಟೇಸ್ಟ್ ಏನೂ ಇರಲ್ಲ. ಮುಖ್ಯವಾಗಿ ನ್ಯೂಟ್ರಿಷನ್ ಕೂಡ ಇರಲ್ಲ. ಆದರೆ ಗಾಣದ ಎಣ್ಣೆಯಲ್ಲಿ ಒಳ್ಳೆ ಘಮ ಇರುತ್ತೆ ಹಾಗೂ ನಮ್ಮ ಫುಡ್ ಕೂಡ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಸೊ ಎಲ್ಲ ಗೃಹಿಣಿಯರಿಗೆ ನನ್ನ ಒಂದು ಕಿವಿ ಮಾತು ಏನಂದರೆ, ಅಡುಗೆಯಲ್ಲಿ ಆದಷ್ಟು ಕಡಿಮೆ ಎಣ್ಣೆನ ಬಳಸಿ, ಆದರೆ ಬಳಸೋ ಎಣ್ಣೆ ಆರೋಗ್ಯಕರವಾಗಿರಲಿ. ಎಲ್ಲರೂ ಇವತ್ತೇ ನಿಮ್ಮ ರಿಫೈನ್ಡ್ ಆಯಿಲನ್ನು ಡಸ್ಟ್ಬಿನ್ಗೆ ಬಿಸಾಕಿ ಒಂದು ಒಳ್ಳೆ ಅಡುಗೆ ಎಣ್ಣೆಯನ್ನು ಚೂಸ್ ಮಾಡ್ಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಅಡುಗೆ ಎಣ್ಣೆ ಬಗ್ಗೆ ಇನ್ನೊಂದು ಆರೋಗ್ಯಕರವಾದ ಟಿಪ್ಪನ್ನು ಹೇಳಬೇಕು ಅಂತಂದರೆ, ಒಂದು ಸಲ ಹೀಟ್ ಮಾಡಿರೋ ಎಣ್ಣೆನ ಮತ್ತೆ ಮತ್ತೆ ಯೂಸ್ ಮಾಡೋದು, ಅಂದರೆ ಮತ್ತೆ ಮತ್ತೆ ಹೀಟ್ ಮಾಡಿ ಅದನ್ನು ಅಡುಗೆಯಲ್ಲಿ ಬಳಸೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಎಣ್ಣೆನ ಬಿಸಾಕೋಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಆದ್ದರಿಂದ ನಾನು ಈ ಥರ ಒಂದು ಡೀಪ್ ಆಗಿರೋ ಕಡಾಯಿನ ಪರ್ಚೇಸ್ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಿಡಿಸೋದ್ರಿಂದ ಆದಷ್ಟು ಕಡಿಮೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಲಾಸ್ಟಿಗೆ ಉಳ್ಕೊಂಡ್ರೆ ಅದನ್ನು ಬಿಸಾಕ್ಬಿಡ್ತೀನಿ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡಿಕೊಂಡು ಎಣ್ಣೆನೂ ಕೂಡ ಸೇವ್ ಮಾಡ್ಬೋದು, ನಿಮ್ಮ ಆರೋಗ್ಯನೂ ಕೂಡ ಸೇವ್ ಮಾಡ್ಕೊಳ್ಬೋದು. ಈಗ ನಾವು ಮುಂದಿನ ಚೇಂಜ್ ಬಗ್ಗೆ ಮಾತಾಡೋಣ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪು ಇಲ್ಲದೆ ಅಡುಗೆ ಸಾಧ್ಯನಾ? ಖಂಡಿತ ಇಲ್ಲ. ಆದರೆ ಯಾವ ಉಪ್ಪನ್ನು ಬಳಸ್ತೀವಿ ಅನ್ನೋದು ತುಂಬ ಮುಖ್ಯ. ರಿಫೈನ್ಡ್ ಶುಗರ್ ಥರಾನೇ ರಿಫೈನ್ಡ್ ಸಾಲ್ಟ್ ಕೂಡ ಅಷ್ಟೇ ಪ್ರೋಸೆಸ್ಡ್ ಆಗಿರುತ್ತೆ ಮತ್ತು ಅಷ್ಟೇ ಕೆಮಿಕಲ್ ಯುಕ್ತವಾಗಿರುತ್ತೆ. ರಿಫೈನ್ಡ್ ಸಾಲ್ಟಲ್ಲಿ forty percent sodium, sixty percent chloride ಇರುತ್ತೆ. ಇದರಲ್ಲಿ ಅಯೋಡಿನ್ ಕೂಡ ಇರುತ್ತೆ. ಅಯೋಡಿನ್ ಕಡಿಮೆ ಆದರೆ ಗಾಯ್ಟರ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಈ ಸಾಲ್ಟ್ ಪ್ರೋಸೆಸ್ ಆಗೋಷ್ಟರಲ್ಲಿ ಅಯೋಡಿನ್ ಪೂರ್ತಿ ಹೋಗ್ಬಿಟ್ಟಿರುತ್ತೆ. ಆದರೆ ಕಂಪ್ನಿಯವರು ಸಿಂಥೆಟಿಕ್ ಅಯೋಡಿನನ್ನು ಆ್ಯಡ್ ಮಾಡ್ತಾರೆ.
ಇದರಿಂದ B P, kidney stones, gall bladder stones ಅಂತ ಆರೋಗ್ಯ ಸಮಸ್ಯೆಗಳು ಎದುರಾಗ್ಬೋದು ಮತ್ತು ಒಂಥರ ಅಡಿಕ್ಷನ್ ಕೂಡ ಆಗ್ಬೋದು. ಸಮುದ್ರದಿಂದ ಸಿಕ್ಕ ಉಪ್ಪು ಬಿಳಿ ಇರಲ್ಲ, ಇದನ್ನು ಬ್ಲೀಚ್ ಮಾಡಿದ ಮೇಲೆ ಸಿಗೋ ಉಪ್ಪೇ ರಿಫೈನ್ಡ್ ಸಾಲ್ಟ್. ಸೊ ಏನು ಮಾಡೋದು? ಉಪ್ಪು ತಿನ್ನೋದೇ ಬಿಟ್ಬಿಡೋದಾ? ಬೇಡ, ರಿಫೈನ್ಡ್ ಸಾಲ್ಟ್ ಯೂಸ್ ಮಾಡೋದು ಬಿಡೋಣ. ಸೊ ಆದ್ದರಿಂದ ನಮ್ಮನೇಲಿ ನಾವು ಯೂಸ್ ಮಾಡೋದು ಈ ಥರ ಸಾವಯವ ಉಪ್ಪು. ಸಾವಯವ ಉಪ್ಪು ಅಂದರೆ ಆರ್ಗ್ಯಾನಿಕ್ ಸಾಲ್ಟ್. ಈ ಆರ್ಗ್ಯಾನಿಕ್ ಸಾಲ್ಟ್ ನೋಡಿ ಕಲರ್ ಹೇಗಿದೆ, ಇದು ಕಡಿಮೆ ಪ್ರೋಸೆಸ್ಡ್ ಆಗಿರುತ್ತೆ ಮತ್ತು ರೀಫೈನ್ಡ್ ಕೂಡ ಅಲ್ಲ. ನಮ್ಮನೇಲಿ ರಿಫೈನ್ಡ್ ಸಾಲ್ಟ್ ಯೂಸ್ ಮಾಡೋದು ಬಿಟ್ಟು ವರ್ಷಗಳೇ ಆಯಿತು. ಕಲ್ಲುಪ್ಪನ್ನು ತರ್ತೀವಿ, ಆದರೆ ಅದನ್ನು ತರಕಾರಿ ವಾಶ್ ಮಾಡೋಕ್ಕೆ, ಹಣ್ಣನ್ನು ವಾಶ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಅಡುಗೆಗೆ ಅಂತ ಯೂಸ್ ಮಾಡೋದು ನಾವು ಈ ಆರ್ಗ್ಯಾನಿಕ್ ಸಾಲ್ಟನ್ನೇ. ಇದು ಕಡಿಮೆ ಪ್ರೋಸೆಸ್ಡ್ ಆಗಿರೋದ್ರಿಂದ ಇದರಲ್ಲಿ ಕೆಮಿಕಲ್ಸ್ ಏನೂ ಆ್ಯಡ್ ಮಾಡಿರಲ್ಲ ಮತ್ತು ಬ್ಲೀಚ್ ಕೂಡ ಮಾಡದೇ ಇರೋದ್ರಿಂದ ನೀವೇ ನೋಡ್ತಾ ಇರ್ಬೋದು ಈ ಕಲರ್ ಹೇಗಿದೆ ಅಂತ. ಮತ್ತು ಅದರಲ್ಲಿ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಜಾಸ್ತಿ ಇರುತ್ತೆ. ನಿಮ್ಮ ಅಡುಗೆಯಲ್ಲಿ ಆದಷ್ಟು ಕಡಿಮೆ ಉಪ್ಪನ್ನೇ ಬಳಸಿ, ಆದರೆ ಬಳಸೋ ಉಪ್ಪನ್ನೇ ಒಂದು ಒಳ್ಳೆ ಚಾಯ್ಸ್ ಮಾಡಿಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ನೆಕ್ಸ್ಟ್ ಆಪ್ಷನ್ ಅಂದರೆ rock salt, pink salt, Himalayan salt ಅಂತ ಕೂಡ ಹೇಳ್ತಾರೆ. ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮತ್ತು ಅನ್ರಿಫೈನ್ಡ್. ಇದನ್ನು ಸೇಂದಾ ನಮಕ್ ಅಂತ ಕೂಡ ಹೇಳ್ತಾರೆ. ನಮ್ಮ ಆಯುರ್ವೇದದಲ್ಲಿ ಹೇಳೋ ಪ್ರಕಾರ ಸೈಂಧವಂ ಲವಣೋತ್ತಮಂ, ಇದರಿಂದನೇ ಗೊತ್ತಾಗುತ್ತೆ ಈ ಲವಣ ಎಷ್ಟು ಉತ್ತಮ ಅಂತ. ಇದರಲ್ಲಿ ವೈಟ್ ಮತ್ತು ಪಿಂಕ್ ಎರಡು ಕಲರ್ ಬರುತ್ತೆ, ಎರಡೂ ಕೂಡ ನ್ಯಾಚುರಲ್. ಜೊತೆಗೆ ಬ್ಲ್ಯಾಕ್ ಸಾಲ್ಟನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಈ ಎಲ್ಲದರಲ್ಲಿ ಆಯ್ಕೆ ನಿಮಗೆ ಬಿಟ್ಟಿದ್ದು. ನೆಕ್ಸ್ಟ್ ಐಟಮ್ ನಿಮ್ಮ ಕಿಚನ್ನಿಂದ ನೀವು ತೆಗಿಬೇಕಾಗಿರೋದು ಅಂದರೆ ಸಕ್ಕರೆ. Nothing but refined sugar. ಇವತ್ತಿಂದನೇ ಸಕ್ಕರೆ ತಿನ್ನೋರು ತಿನ್ನೋದನ್ನು ಬಿಟ್ಬಿಡಿ. ಎಸ್, ಹೌದು, ಸ್ವೀಟ್ ತಿನ್ನೋದು ಬಿಡಿ ಅಂತ ಹೇಳ್ತಾ ಇಲ್ಲ, ಆದರೆ ಸಕ್ಕರೆ ಹಾಕಿರೋ ಸ್ವೀಟ್ ತಿನ್ನಬೇಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ತುಂಬ ಜನ ಅಂದ್ಕೊಂಡಿರ್ತಾರೆ ಸ್ವೀಟ್ ತಿನ್ನೋದು ಬಿಟ್ಟರೆ, ಸಕ್ಕರೆ ಹಾಕಿರೋ ಟೀ ಕುಡಿಯೋದು ಬಿಟ್ಟರೆ ಕಂಪ್ಲೀಟ್ ಶುಗರ್ ಸ್ಟಾಪ್ ಮಾಡಿದ್ವಿ ಅಂತ. ಆದರೆ ಮಕ್ಕಳ ಸಿರ್ಲ್ಯಾಕಿಂದ ಹಿಡಿದು ದೊಡ್ಡವ್ರ ಬ್ರೇಕ್ಫಾಸ್ಟ್ ಸಿರ್ಲ್ಯಾಕ್ಸ್ವರೆಗೂ ಎಲ್ಲರೂ ಗೊತ್ತಿಲ್ಲದೆ ತಿಂತಾ ಇರೋದು ಇದೇ ಶುಗರನ್ನು. ಈ ಸಕ್ಕರೆ ತಿನ್ನೋದ್ರಿಂದ ಬೊಜ್ಜು, ಡಯಾಬಿಟೀಸ್ ಇನ್ನೂ ಮುಂತಾದ ಸಮಸ್ಯೆಗಳಿಗೆ ನೀವು ಗುರಿಯಾಗ್ಬೋದು. ಮಕ್ಕಳಿಗಂತೂ ದಯವಿಟ್ಟು ಶುಗರ್ ಮತ್ತು ಶುಗರ್ ಇರೋ ತಿಂಡಿಗಳನ್ನು ಕೊಡಲೇಬೇಡಿ. ಇದು ಒಂಥರ ಡ್ರಗ್ಸ್ ಇದ್ದಂಗೆ, ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಅದಕ್ಕೆ ಸೈಂಟಿಫಿಕ್ ರೀಸನ್ ಕೂಡ ಉಂಟು. ಇದರ ಬದಲಾಗಿ ನೀವು ಶುಗರ್ ಥರನೇ ಸ್ವೀಟಾಗಿರೋ ಕೆಲವೊಂದು ಪದಾರ್ಥಗಳನ್ನು ಯೂಸ್ ಮಾಡ್ಬೋದು.
ಸೊ ಮೊದಲನೇ ಆಪ್ಷನ್ ಬಂದು ಜೋನಿ ಬೆಲ್ಲ. ಜೋನಿ ಬೆಲ್ಲ ಅಂದರೆ ಈ ರೀತಿ ಡಬ್ಬಗಳಲ್ಲಿ ಒಂದು ಲಿಕ್ವಿಡ್ ಥರ ಬೆಲ್ಲ ಸಿಗುತ್ತೆ. ನೀವು ಇದನ್ನು ಅಡುಗೆನಲ್ಲೂ ಯೂಸ್ ಮಾಡ್ಕೋಬೋದು, ದೋಸೆ ಚಪಾತಿಗೂ ಕೂಡ ತಿನ್ಬೋದು. ಎಲ್ಲ ಬೆಲ್ಲಕ್ಕಿಂತ ಈ ಜೋನಿ ಬೆಲ್ಲ ತಿಂದರೆ ಆರೋಗ್ಯಕ್ಕೆ ಅತ್ಯುತ್ತಮ ಹೆಲ್ತ್ ಬೆನಿಫಿಟ್ಸ್ ಕೂಡ ಇರೋದ್ರಿಂದ ನೀವು ಕೂಡ ಈ ಜೋನಿ ಬೆಲ್ಲನ ತಗೊಂಡು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಆಪ್ಷನ್ ಬಂದು ಡೇಟ್ಸ್ ಅಂದರೆ ಖರ್ಜೂರ. ಈ ಖರ್ಜೂರನ ನೀವು ನೆನೆಸಿಟ್ಬಿಟ್ಟು ಎಲ್ಲ ಮಿಲ್ಕ್ ಶೇಕ್ಗಳಲ್ಲಿ ಯೂಸ್ ಮಾಡ್ಬೋದು ಮತ್ತು ಇದರಿಂದ ಹಲವಾರು ಸ್ವೀಟ್ಸ್ಗಳನ್ನು ಕೂಡ ಮಾಡ್ಕೋಬೋದು. ಇದು ನಿಮ್ಮ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಡೇಟ್ಸ್ ಬೇಡ ಅಂದರೆ ಡೇಟ್ ಶುಗರ್ ಅಥವಾ ಡೇಟ್ ಸಿರಪ್ ಅಂತ ಕೂಡ ಸಿಗುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಆಪ್ಷನ್ ಬಂದು ಕಲ್ಸಕ್ಕರೆ. ನೀವೇ ನೋಡ್ತಾ ಇರ್ಬೋದು ಕಲ್ಸಕ್ಕರೆ ಕಲರ್ ಕೂಡ ಯಾವ ಥರ ಇದೆ ಅಂತ. ಇದು ಕೂಡ ಅನ್ರಿಫೈನ್ಡ್ ಮತ್ತು ನೀವು ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದು ಹಾರ್ಡ್ಲಿ ಕಾಲು ಕೆ ಜಿಗೆ ಇಪ್ಪತ್ತು ರೂಪಾಯಿ ಆಗ್ಬಹುದು. ಸಕ್ಕರೆ ತಯಾರು ಮಾಡೋದಕ್ಕಿಂತ ಹಿಂದಿನ ಸ್ಟೇಜಲ್ಲಿ ಈ ಕಲ್ಸಕ್ಕರೆನ ತಯಾರು ಮಾಡ್ತಾರೆ. ಆದ್ದರಿಂದ ಇದನ್ನು ಬ್ಲೀಚ್ ಕೂಡ ಮಾಡಿರಲ್ಲ ಮತ್ತು ಒಂದು ಆರೋಗ್ಯಕರವಾದ ಆಪ್ಷನ್ ಕೂಡ. ನೆಕ್ಸ್ಟ್ ಆಪ್ಷನ್ ಬಂದು ಹನಿ ಅಂದರೆ ಜೇನುತುಪ್ಪ. ಹಲವಾರು ಬ್ರ್ಯಾಂಡ್ಗಳ ಹಲವಾರು ಜೇನುತುಪ್ಪದ ಬಾಟಲಲ್ಲಿ ಸಕ್ಕರೆ ಮಿಶ್ರಿತವಾಗಿರೋದು ಪ್ರೂವ್ ಆಗಿದೆ. ಆದ್ದರಿಂದ ನೀವು ಟ್ರಸ್ಟ್ ಮಾಡೋ ಬ್ರ್ಯಾಂಡ್ಸ್ಗಳಿಂದನೇ ಈ ಜೇನುತುಪ್ಪವನ್ನು ಖರೀದಿ ಮಾಡಿ. ಇದರಿಂದ ಕೂಡ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಆದರೆ ಯೂಸ್ ಮಾಡೋವಾಗ ಜೇನುತುಪ್ಪವನ್ನು ಯಾವುದೇ ಬಿಸಿ ಪದಾರ್ಥಗಳಲ್ಲಿ ಆ್ಯಡ್ ಮಾಡಬೇಡಿ. ಮುಂದಿನ ಆಪ್ಷನ್ ಬಂದು ಬೆಲ್ಲ. ಈ ಬೆಲ್ಲ ಪುಡಿ ಮಾಡಿರೋದು ಸಿಗುತ್ತೆ, ದೊಡ್ಡ ಉಂಡೆಗಳಲ್ಲೂ ಸಿಗುತ್ತೆ. ಬೆಲ್ಲದಲ್ಲಿ ಐರನ್ ಕೂಡ ಇರುತ್ತೆ. ಸೊ ಒಳ್ಳೆ ಡೈಜೆಷನ್ಗೆ ಊಟ ಆದಮೇಲೆ ಬೆಲ್ಲ ತಿನ್ನಬೇಕು ಅಂತ ದೊಡ್ಡೋರು ಹೇಳಿರೋದು. ಆದರೆ ಡಯಾಬಿಟೀಸ್ ಇರೋರು ಈ ಎಲ್ಲ ಆಪ್ಷನ್ಗಳನ್ನು ಯೂಸ್ ಮಾಡೋದಾದ್ರೂ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡೋದು ಸೂಕ್ತ. ಸೊ ನಿಮ್ಮ ಆಹಾರ ಪದ್ಧತಿಗೆ ತಕ್ಕನಾಗಿ ನೀವು ನಿಮಗೆ ಸೂಟ್ ಆಗೋ ಆಪ್ಷನ್ಸನ್ನು ಚೂಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕಿಚನ್ನಲ್ಲಿ ನೀವು ಅಡುಗೆ ಮಾಡುವಾಗ ಈ ಶುಗರನ್ನು ಆದಷ್ಟು ಕಡಿಮೆ ಕನ್ಸ್ಯೂಮ್ ಮಾಡೋಕ್ಕೆ ಟ್ರೈ ಮಾಡಿ, ಸಾಧ್ಯ ಆದರೆ ಬಿಟ್ಬಿಡಿ. ಸೊ ಈ ಶುಗರ್ ಬದಲಾಗಿ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ಇಷ್ಟೊಂದು ಆಪ್ಷನ್ಸ್ ಇರಬೇಕಾದ್ರೆ ಈ ಶುಗರ್ ನಮಗೆ ಯಾಕೆ ಬೇಕು ಅಲ್ವಾ? ಇದ್ರ ಬಗ್ಗೆ ನೀವೊಂದ್ಸಲ ಯೋಚನೆ ಮಾಡಿ. ಮುಂದಿನದಾಗಿ ನಮ್ಮ ಕಿಚನ್ಗೆ ನಾವು ತರಲೇಬಾರ್ದು ಅನ್ನೋ ವಸ್ತು ಅಂದರೆ ಮೈದಾ.
ಎಸ್, ನೀವು ದಿನಾಲೂ ಬೇಕ್ರಿ ಪ್ರಾಡಕ್ಟ್ಸ್ ತಿಂತೀರಾ? ಚಹಾ ಜೊತೆ ಬ್ರೆಡ್, ಬಿಸ್ಕೆಟ್ ಬೇಕೇ ಬೇಕಾ? ಹಾಗಾದರೆ ಈ ವಿಷಯನ ನೀವು ತಿಳ್ಕೊಳ್ಳೇಬೇಕು. ಬ್ರೆಡ್, ಬಿಸ್ಕೆಟ್, ಬೇಕ್ರಿ ಪ್ರಾಡಕ್ಟ್ಸಲ್ಲಿ ಯೂಸ್ ಮಾಡೋ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಮೈದಾ. ಮೈದಾ ಕೂಡ ಗೋಧಿಯಿಂದನೇ ಮಾಡಿರೋದು. ಆದರೆ ಗೋಧಿ ಮೇಲಿರುವ ಎಲ್ಲ ಲೇಯರ್ಸ್ ತೆಗೆದು ಕೊನೆ ಪಾರ್ಟ್ ಬಿಸಾಡೋ ಬದಲು ಅದನ್ನು ಮೈದಾ ಹಿಟ್ಟಾಗಿ ತಯಾರು ಮಾಡ್ತಾರೆ. ಆದ್ದರಿಂದ ಇದರ ರೇಟ್ ಕೂಡ ತುಂಬಾ ಕಡಿಮೆ ಇದೆ. ಹಾಗಂತ ಪಿಜ್ಜಾಯಿಂದ ಹಿಡಿದು ಬೇಕ್ರಿಯಲ್ಲಿ ಸಿಗೋ ಪಫ್ಸ್ವರೆಗೂ ಇದನ್ನೇ ಯೂಸ್ ಮಾಡೋದು. ಏನು ಯೂಸ್ ಮಾಡಿದ್ರೇನು, ನಮಗೆ ಟೇಸ್ಟ್ ಇಂಪಾರ್ಟೆಂಟ್ ಅಲ್ವಾ? ನಾವೆಲ್ಲ ಅದನ್ನೇ ತಿನ್ನೋದು. ರೆಡಿಮೇಡ್ ಸಿಗೋ ಪರಾಟದಿಂದ ಹಿಡಿದು ಮಕ್ಕಳು ತಿನ್ನೋ ಚಾಕೋಸ್ ಕೂಡ ಮೈದಾಯಿಂದಲೇ ಮಾಡಿರೋದು. ಕಾನ್ಸ್ಟಿಪೇಷನ್ಗೆ ಮುಖ್ಯ ಕಾರಣನೇ ಈ ಮೈದಾ. ಇದರಲ್ಲಿ ಯಾವ ಫೈಬರ್ ಹಾಗೂ ನ್ಯೂಟ್ರಿಷನ್ ಕೂಡ ಇರೋದಿಲ್ಲ. ಕೆಲವೊಬ್ಬರು ಬ್ರೌನ್ ಬ್ರೆಡ್ ಅಂತ ತಿಂತಾರೆ, ಆದರೆ ಅದರ ಲೇಬಲ್ ಚೆಕ್ ಮಾಡಿ, ಫಸ್ಟ್ ಇಂಗ್ರೀಡಿಯೆಂಟೇ ಮೈದಾ. ಸೊ ಫ್ರೆಂಡ್ಸ್, ದಯವಿಟ್ಟು ಇದಕ್ಕೆಲ್ಲ ಮೋಸ ಹೋಗಬೇಡಿ. ವೈಟ್ ಬ್ರೆಡ್, ಬ್ರೌನ್ ಬ್ರೆಡ್ ಬದಲಾಗಿ ಮಲ್ಟಿಗ್ರೇನ್ ಬ್ರೆಡ್ಡನ್ನು ಬಳಸೋಣ. ಮೈದಾ ಪರೋಟ ತಿನ್ನೋದ್ರ ಬದಲು ಚಪಾತಿ ತಿಂದರೆ ಒಳ್ಳೆಯದು. ಅದಕ್ಕಿಂತ ಒಳ್ಳೆಯದಂದರೆ ಜೋಳ ಹಾಗೂ ರಾಗಿ, ಇದರಿಂದ ರೊಟ್ಟಿ ಮಾಡ್ಕೊಂಡು ತಿನ್ನಿ. ಮಲ್ಟಿಗ್ರೇನ್ ಆಟ ಯೂಸ್ ಮಾಡಿ. ಸೊ ಆದಷ್ಟು ಮೈದಾ ತಿನ್ನೋದು ಬಿಟ್ಬಿಡಿ. ಅದರ ಬದಲಾಗಿ ಜೋಳ, ರಾಗಿ ಮುಂತಾದವುಗಳನ್ನು ಯೂಸ್ ಮಾಡಿ. ಇದರಿಂದ ನಾವು ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಬೋದು. ಹಾಗೂ ಮೈದಾ ಯೂಸ್ ಮಾಡಲೇಬೇಕು ಅಂದರೆ ಅದ್ರ ಜೊತೆಗೆ ತುಂಬ ನಾರಿನಂಶ ಇರೋ ತರಕಾರಿಗಳನ್ನು, ಅಂದರೆ ಅದ್ರ ಜೊತೆ ತರಕಾರಿಗಳನ್ನು ಆ್ಯಡ್ ಮಾಡೋದ್ರಿಂದ ಅದರಲ್ಲಿ ಫೈಬರ್ ಆ್ಯಡ್ ಆಗುತ್ತೆ. ಅದರ ಜೊತೆ ನೀವು ಬಳಸ್ಬೋದು. ಸ್ವಲ್ಪ ಆದರೂ ಎಫೆಕ್ಟ್ಸ್ ಕಡಿಮೆ ಮಾಡ್ಕೋಬೋದು. ಪಿಜ್ಜಾ, ಬರ್ಗರ್ ಅನ್ನೋರು ಹೆಲ್ದಿ ಆಪ್ಷನ್ಸ್ಗೆ ಸ್ವಿಚ್ ಆಗಿ ಮೈದಾ ಇಲ್ಲದೆ ಕೂಡ ಈ ಎಲ್ಲ ರೆಸಿಪೀಸ್ಗಳನ್ನು ಮಾಡಬಹುದು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಚಪಾತಿಯನ್ನು ಕೂಡ ಯೂಸ್ ಮಾಡಿಕೊಂಡು ಮನೇಲೇ ರೋಲ್ ಆಗಲಿ, ಪಿಜ್ಜಾ ಆಗಲಿ ಎಲ್ಲದನ್ನು ಹೆಲ್ದಿಯಾಗಿ ನಾವೇ ಮನೇಲಿ ತಯಾರು ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಯೋಚನೆ ಮಾಡಬೇಕಾಗಿರೋದು ವೈಟ್ ರೈಸ್ ಬಗ್ಗೆ. ಕೆಲವೊಬ್ಬರಿಗೆ ವೈಟ್ ರೈಸ್ ರಸಮ್ ಇದ್ಬಿಟ್ರೆ ಸಾಕು, ಬೇರೆ ಏನೂ ಬೇಡವೇ ಬೇಡ ಅಂಥವರು ಈ ವಿಷಯ ತಿಳ್ಕೊಳ್ಳೇಬೇಕು. ವೈಟ್ ರೈಸ್ ಅವಾಯ್ಡ್ ಮಾಡೋಕ್ಕೆ ಮೇನ್ ಕಾರಣ ಅಂದರೆ ಎರಡು ರೀಸನ್ ಇದೆ. ಒಂದು, ಅದರಲ್ಲಿ ನಾರಿನಂಶ ಕಡಿಮೆ ಇದೆ, ಪ್ರೋಟೀನ್ ಕೂಡ ಕಡಿಮೆ ಇದೆ ಹಾಗೂ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದು. ಇನ್ನೊಂದು ರೀಸನ್ ಅಂದರೆ ಅದು ಕಂಪ್ಲೀಟ್ಲಿ ಪಾಲಿಶ್ಡ್ ಆಗಿರೋದ್ರಿಂದ ಅದರಲ್ಲಿ ಯಾವ ನ್ಯೂಟ್ರಿಷನ್ ಕೂಡ ಇರಲ್ಲ. ಬರೀ ಹೊಟ್ಟೆ ತುಂಬಿಸುತ್ತೆ ಹೊರತು ದೇಹಕ್ಕೆ ಯಾವುದೇ ನ್ಯೂಟ್ರಿಷನ್ ಕೊಡಲ್ಲ. ಇದರಿಂದ ಡಯಾಬಿಟೀಸ್ ಅಂತ ಹೆಲ್ತ್ ಪ್ರಾಬ್ಲಮ್ಸ್ ಕೂಡ ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆದಷ್ಟು ಈ ಪಾಲಿಶ್ಡ್ ರೈಸನ್ನು ಬಳಸೋದು ಕಡಿಮೆ ಮಾಡಿದರೆ ಉತ್ತಮ. ಹಾಗಾದರೆ ರೈಸ್ ಊಟ ಮಾಡೋದೇ ಬಿಡಬೇಕಾ?
ಬೇಡ. ವೈಟ್ ರೈಸ್ ಊಟ ಮಾಡೋದು ಬಿಡಬೇಕಾಗಿಲ್ಲ, ಆದರೆ ಅದರಲ್ಲೇ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ. ನಾವು ಇದಕ್ಕೂ ಕೂಡ ಒಂದು ಸೊಲ್ಯೂಷನ್ ಹುಡ್ಕೋಣ. ವೈಟ್ ರೈಸ್ ಬದಲಾಗಿ ನೀವು ಬ್ರೌನ್ ರೈಸನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ತೋರಿಸ್ತಾ ಇರೋದು ಬಂದು ಬ್ರೌನ್ ರೈಸ್. ಬ್ರೌನ್ ರೈಸಲ್ಲಿ ಜಾಸ್ತಿ ಪಾಲಿಷ್ ಮಾಡದೇ ಇರೋದ್ರಿಂದ ಫೈಬರ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಈ ಪಾಲಿಷ್ ಮಾಡೋದ್ರಿಂದ ರೈಸ್ ಮೇಲಿರೋ ಅಲ್ಯೂರಾನ್ ಲೇಯರ್ ರಿಮೂವ್ ಮಾಡ್ತಾರೆ. ಅದರಿಂದ ಅದರಲ್ಲಿರೋ ಫೈಬರ್ ಎಲ್ಲ ಅಕ್ಕಿ ಕಳೆದುಕೊಳ್ಳುತ್ತೆ. ಹಾಗಾಗಿ ನಾವು ವೈಟ್ ರೈಸ್ ಬದಲಾಗಿ boiled rice, brown rice, red rice ಅಂತ ಜಾಸ್ತಿ ಫೈಬರ್ ಇರೋ ರೈಸ್ಗೆ ಸ್ವಿಚ್ ಆದರೆ ಉತ್ತಮ. ನಾನಿಲ್ಲಿ ಇವಾಗ ತೋರಿಸ್ತಾ ಇರೋದು ರೆಡ್ ರೈಸ್. ಈ ರೆಡ್ ರೈಸ್ ಅಕ್ಕಿ ಕಣಗಳು ಸ್ವಲ್ಪ ದಪ್ಪ ದಪ್ಪನಾಗಿರುತ್ತೆ, ಆದರೆ ಇದರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದರಿಂದ ಕೂಡ ನಾವು ಕರ್ಡ್ ರೈಸ್ ಅಂತ ಐಟಮ್ಸ್ ಕೂಡ ಮಾಡ್ಕೊಳ್ಬೋದು. ಇವಾಗ ನಾನು ತೋರಿಸ್ತಾ ಇರೋದೊಂದು ಬಾಯ್ಲ್ಡ್ ರೈಸ್. ಈ ಬಾಯ್ಲ್ಡ್ ರೈಸ್ ಕೇರಳ ಸೈಡ್ ಜಾಸ್ತಿ ಯೂಸ್ ಮಾಡ್ತಾರೆ. ಇದನ್ನು ಕುಚ್ಚಲಕ್ಕಿ ಅಂತ ಕೂಡ ಕರೀತಾರೆ. ಈ ರೈಸಲ್ಲಿ ಫೈಬರ್ ಕೂಡ ಜಾಸ್ತಿ ಇರುತ್ತೆ ಮತ್ತು ದೇಹಕ್ಕೆ ತಂಪು ಕೂಡ. ಮತ್ತು ಇದನ್ನು ವೇಟ್ ಲಾಸ್ ಮಾಡೋರು ಕೂಡ ಬಳಸ್ಬೋದು, ಮತ್ತು ಡಯಾಬಿಟೀಸ್ ಇರೋರು ಕೂಡ ಈ ಅಕ್ಕಿಯನ್ನು ಯೂಸ್ ಮಾಡ್ಬೋದು. ಆದ್ದರಿಂದ ನಾನು ಇವತ್ತೇ ವೈಟ್ ರೈಸ್ ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು ಅಂತ ಇಲ್ಲಿ boiled rice, brown rice, red rice ಅಂತ ಮೂರು ವೆರೈಟಿ ರೈಸ್ಗಳನ್ನು ತೊಗೊಂಡು ಬಂದು ಸ್ಟೋರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಬೇಕು ಅಂದರೆ ವೈಟ್ ಪಾಲಿಶ್ಡ್ ರೈಸನ್ನು ಬಿಟ್ಟು ಈ ರೈಸ್ಗೆ ಸ್ವಿಚ್ ಆಗಿ. ಡೈಲಿ ಹೇಗಪ್ಪ ತಿನ್ನೋದು ಅಂತ ನಿರ್ಧಾರ ಮಾಡೋ ಮೊದಲು ಒಂದು ಸಲ ಇದನ್ನು ಮಾಡ್ಕೊಂಡು ತಿನ್ನಿ, ಆಮೇಲೆ ಡಿಸಿಷನ್ ನಿಮಗೆ ಬಿಟ್ಟಿದ್ದು. ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಆಮೇಲೆ ಹೋಗ್ತಾ ಹೋಗ್ತಾ ಅದಕ್ಕೆ ನೀವು ಅಡ್ಜಸ್ಟ್ ಆಗಿಬಿಡ್ತೀರ. ಸೊ ಗೈಸ್, ಈ ಎಲ್ಲ ಹೆಲ್ತ್ ಚೇಂಜಸನ್ನು ನಾನು ನನ್ನ ಕಿಚನ್ನಲ್ಲಿ ಮಾಡ್ಕೊಂಡಿದ್ದೀನಿ. ನೀವಿನ್ನೂ ಯಾಕೆ ಕಾಯ್ತಾ ಇರೋದು? ನಾಳೆ ಬೇಡ, ಇವತ್ತೇ ಚೇಂಜ್ ಮಾಡ್ಕೊಳ್ಳಿ. ನೀವು ಕೂಡ ಈ ಚೇಂಜಸ್ನ ಮಾಡ್ಕೊಳ್ಳಿ. ಯಾರೋ ಹೇಳಿದರು, ನರಕಕ್ಕೆ ಹೋಗೋ ದಾರಿ ಸ್ವರ್ಗದ ಥರ ಇರುತ್ತೆ, ಸ್ವರ್ಗಕ್ಕೆ ಹೋಗೋ ದಾರಿ ನರಕದ ಥರ ಇರುತ್ತೆ ಅಂತ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಸರಿ ಅನ್ಸಿದ್ರೆ ಫಾಲೋ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೂ ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕುಟುಂಬದವರ ಹಾಗೂ ನಿಮ್ಮ ಆತ್ಮೀಯರ ಆರೋಗ್ಯ ಕೂಡ ನಿಮಗೆ ಇಂಪಾರ್ಟೆಂಟ್ ಅಂತ ಅನ್ಸಿದ್ರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ಒಬ್ಬರ ಆರೋಗ್ಯದಲ್ಲಾದರೂ ಸುಧಾರಣೆ ಆದರೆ ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ. ಎಲ್ಲರೂ ಆರೋಗ್ಯವಾಗಿರಿ ಹಾಗೂ ಕ್ಷೇಮವಾಗಿರಲಿ ಅಂತ ಆಶಿಸ್ತಾ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.